ಅತ್ತೆ, ಗೌರಿಗೆ ಈಗ ನಮ್ಮ ಸಪೋರ್ಟ್ ಬೇಕು. ನೀವೇ ಧೈರ್ಯಗೆಟ್ರೆ ಅವಳಿನ್ನೂ ಕುಗ್ಗಿ ಹೋಗ್ತಾಳೆ. ಆದಷ್ಟು ನಾರ್ಮಲ್ ಆಗಿರೋಕೆ ಟ್ರೈ ಮಾಡಿ, ರೂಮ್ ಬಿಟ್ಟು ಹೊರಗೆ ಬನ್ನಿ ಅಂದಳು ಪದ್ಮಜ. ಅವಳ ಮಾತು ಸರಿ ಎನಿಸಿ ವಿಶಾಲಾಕ್ಷಮ್ಮ ಹೊರಗೆ ಬಂದು ಎಲ್ಲರ ಜೊತೆ ಕೂತು ತಿಂಡಿ ತಿಂದ್ರು. ಎಲ್ಲರಲ್ಲೂ ನಿರುತ್ಸಾಹ, ಯಾಂತ್ರಿಕತೆಯಿಂದ ದಿನ ದೂಡ್ತಾ ಇದ್ರು. ಮನೆಯವರೆಲ್ಲರ ಜಡತ್ವಕ್ಕೆ ಕಾರಣರಾದ ಶಶಿ, ಸ್ನೇಹ ಮಾತ್ರ ಹಕ್ಕಿಗಳ ಹಾಗೆ ಹಾರಾಡುತ್ತಾ ತಮ್ಮ ವಿದೇಶಿ ಯಾತ್ರೆಗೆ ಸಿದ್ಧರಾಗ್ತಿದ್ರು. ಅತ್ತೆ, ನಾನು ಲಾಯರ್ ಹತ್ರ ಹೋಗಿ ಬಂದೆ. ಮ್ಯೂಚುವಲ್ ಕನ್ಸೆಂಟ್ ಡೈವರ್ಸ್ ಆಗಿರೋದ್ರಿಂದ ಬೇಗ ಡೈವರ್ಸ್ ಆಗುತ್ತೆ ಅಂದ್ರು. ಮತ್ತೆ ಅವರು ಈಗ ಬೇರೆ ಬೇರೆ ವಾಸ ಮಾಡ್ತಿರೋದಕ್ಕೆ ಡಾಕ್ಯುಮೆಂಟ್ಸ್ ಕೇಳ್ತಿದ್ದಾರೆ. ಅದೆಲ್ಲನೂ ಶಶಿನೇ ಸಬ್ಮಿಟ್ ಮಾಡ್ತಾನಂತೆ. ಬಟ್ ಎಲ್ಲ ಪ್ರೊಸೀಜರ್ ಮುಗಿಯೋಕೆ ಒಂದು ವರ್ಷವಾದರೂ ಬೇಕು. ಅಲ್ಲಿ ತನಕ ಗೌರಿ ಎರಡನೇ ಮದುವೆ ಬಗ್ಗೆ ಏನು ಮುಂದುವರಿಯೋ ಆಗಿಲ್ಲ ಎಂದು ಹೇಳಿದ ಭಾಸ್ಕರ. ಸರಿನಪ್ಪ, ಒಟ್ನಲ್ಲಿ ಆ ಮಗು ಜೀವನ ಹಾಳಾಗಬಾರ್ದು. ನಾವು ಮಾಡಿರೋ ತಪ್ಪಿಗೆ ಆ ಮಗು ಅನುಭವಿಸೋಕಾಗಬಾರ್ದು. ದೇವರ ನಾಮ ಕಲೀಲು ಹೋಗಿದ್ದ ಗೌರಿ ಮನೆಗೆ ಬಂದಳು. ಭಾಸ್ಕರಣ್ಣ, ಯಾವಾಗ ಬಂದ್ರಿ? ಕಾಫಿ ಕುಡಿದ್ರಾ ಎಂದು ಕೇಳಿದಳು. ಕಾಫಿ ತಿಂಡಿ ಎಲ್ಲ ಆಯ್ತು, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ನಿಂದು ಡಿಗ್ರಿ ಆಗಿದೆಯಾ ಗೌರಿ? ಆಗಿದೆ ಅಣ್ಣ, ಬಿ ಕಾಮ್ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದೀನಿ. ನಿನಗೆ ಮುಂದೆ ಓದೋಕ್ಕೆ ಇಷ್ಟ ಇದೆಯಾ ಗೌರಿ? ಅಣ್ಣ, ನನಗೆ ಎಂ ಬಿ ಎ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ನಮ್ಮೂರಿನ ಕಾಲೇಜಿನಲ್ಲಿ ಆ ಕೋರ್ಸ್ ಇರಲಿಲ್ಲ. ಜೊತೆಗೆ ಮದುವೆ ಬೇರೆ ಆಗೋಯ್ತಲ್ಲ. ಸರಿ, ಹಾಗಾದರೆ ಇನ್ನೆರಡು ತಿಂಗಳಿಗೆ ಕಾಲೇಜ್ ಶುರುವಾಗುತ್ತೆ, ನಿನ್ನನ್ನು ಸೇರಿಸ್ತೀನಿ, ನೀನು ಓದು ಮುಂದುವರಿಸು. ನಿಜವಾಗ್ಲೂ ನನ್ನ ಕಾಲೇಜಿಗೆ ಸೇರಿಸ್ತೀರಾ ಎಂದು ಖುಷಿಯಿಂದ ಕೇಳಿದಳು. ತಕ್ಷಣವೇ ಅತ್ತೆಯ ಕಡೆ ತಿರುಗಿ, ಸೇರಿಸ್ತೀರಾ ಅತ್ತೆ ಎಂದು ಆಸೆಯಿಂದ ಕೇಳಿದಳು. ನಿಜವಾಗ್ಲೂ ಸೇರಿಸ್ತೀವಿ, ನೀನು ಆರಾಮಾಗಿ ಓದು, ನೀನೆಷ್ಟು ಓದ್ತೀಯೋ ಅಷ್ಟು ಓದಿಸ್ತೀವಿ ಅಂದರು ವಿಶಾಲಾಕ್ಷಮ್ಮ. ತುಂಬ ಖುಷಿಯಿಂದ ಅವರ ಮಡಿಲಲ್ಲಿ ಮುಖವಿಟ್ಟು ಬಿಕ್ಕಿದಳು ಗೌರಿ. ಇದೆಂಥ ಹುಡುಗಿ ಇದು, ಖುಷಿಯಾದರೂ ಅಳುತ್ತೆ, ದುಃಖವಾದರೂ ಅಳುತ್ತೆ, ಒಟ್ಟಿನಲ್ಲಿ ನಮ್ಮ ಮನೇಲಿ ನೀರಿಗೆ ಬರ ಇಲ್ಲ ಎಂದು ತಮಾಷೆ ಮಾಡಿದ್ರು ಪದ್ಮಜ. ಇಷ್ಟರ ಮಧ್ಯೆ ಶಶಿ ವಿದೇಶಕ್ಕೆ ಅರ್ಧ. ಅದರ ಅರಿವು ಗೌರಿಗೆ ಆಗದಂತೆ, ಆ ವಿಷಯ ಅವಳ ಕಿವಿಗೂ ಬೀಳದಂತೆ ನಿಗಾ ವಹಿಸಿದ್ರು ಭಾಸ್ಕರ ಪದ್ಮಜ. ಮದುವೆಯಾಗಿ ಆರು ವರ್ಷಗಳಾದ ಮೇಲೆ ಪದ್ಮಜ ತಾಯಿಯಾಗುವ ಶುಭ ಸುದ್ದಿ ಕೊಟ್ಟಳು. ಆದರೆ ಅವಳ ದೇಹ ಪ್ರಕೃತಿ ತುಂಬಾ ಸೂಕ್ಷ್ಮ ಆಗಿದ್ದರಿಂದ ಡಾಕ್ಟರ್ ತುಂಬಾ ಎಚ್ಚರಿಕೆ ಇರಬೇಕೆಂದು ಹೇಳಿದ್ರು. ಅವಳ ಬಿ ಪಿ ಹಾಗೂ ಶುಗರ್ ಲೆವೆಲ್ ಕೂಡ ಜಾಸ್ತಿ ಇತ್ತು. ಗರ್ಭಕೋಶ ಕೂಡ ವೀಕ್ ಇರೋದ್ರಿಂದ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಕಾಂಪ್ಲಿಕೇಶನ್ ಇರ್ಬೋದೆಂದು ಹೇಳಿದ್ರು ಡಾಕ್ಟರ್. ಗೌರಿ ಅಡುಗೆ ಮನೆ ಜವಾಬ್ದಾರಿನೆಲ್ಲ ಖುಷಿಯಾಗಿ ತಾನೇ ವಹಿಸ್ಕೊಂಡಳು. ಮನೆ ಕೆಲಸ, ಹಾಡು, ವರ್ಷಳ ಜೊತೆ ಆಟ, ದಿನಗಳು ಉರುಳ್ತಾ ಇರುವುದೇ ಗೊತ್ತೇ ಆಗ್ಲಿಲ್ಲ. ಏನ್ರಿ, ನಮ್ ಗೌರಿನ ನೋಡಿ ಎಷ್ಟೊಂದು ದಿನ ಆಗೋಯ್ತು. ಗಣೇಶನ ಹಬ್ಬಕ್ಕೆ ಬಂದೋಗಿದ್ದು ಅವಳು, ಅದು ಒಂದು ದಿನದ ಮಟ್ಟಿಗೆ ಮಾತ್ರ. ಅಳಿಯಂದ್ರು ಬರ್ಲೇ ಇಲ್ಲ, ದೀಪಾವಳಿಗೂ ಬರ್ಲಿಲ್ಲ. ನಾವೇ ಹೋಗಿ ನೋಡ್ಕೊಂಡು ಬರೋಣ, ಯಾಕೋ ಎರಡು ದಿನದಿಂದ ಕೆಟ್ಟ ಕೆಟ್ಟ ಕನಸು ಬೀಳ್ತಿವೆ, ಹೋಗೋಣವಾ ಎಂದ್ರು ಸಾವಿತ್ರಮ್ಮ. ಹೋಗೋಣ, ಮುಂದಿನ ವಾರ ಎರಡು ದಿನ ರಜಾ ಹಾಕ್ತೀನಿ, ಹೋಗಿ ಬರೋಣ. ಅಪ್ಪ, ನಾವು ಬರ್ತೀವಪ್ಪ, ಅಕ್ಕನ ಮನೆಗೆ ಒಂದೇ ಸಾರಿ ಹೋಗಿರೋದು ನಾವು ಎಂದ್ರು ಶಾರದಾ ಹಾಗೂ ಶಂಕರ. ಸರಿ, ಎಲ್ಲರೂ ಹೋಗೋಣ, ಇವತ್ತೇ ಗೌರಿಗೆ ಫೋನ್ ಮಾಡಿ ಹೇಳ್ತೀನಿ ಎಂದ್ರು ಸತ್ಯಣ್ಣ.
ಅತ್ತೆ, ಅಪ್ಪ ಫೋನ್ ಮಾಡಿದ್ರು, ಬರೋ ಗುರುವಾರ ನಮ್ಮ ಮನೆಯವರೆಲ್ಲ ಇಲ್ಲಿಗೆ ಬರ್ತಾರಂತೆ. ಹೌದಾ, ಸರಿ ನಮ್ಮ ಬರ್ಲಿ ಅಂದ್ರು ವಿಶಾಲಾಕ್ಷ. ಬರೀ ಸರಿ ಅನ್ಬಿಟ್ರೆ ಆಯ್ತೇನಮ್ಮ? ಅವ್ರು ಬಂದಾಗ ಅವರು ಅಳಿಯನ್ ಬಗ್ಗೆ ಕೇಳಿದಾಗ ಏನ್ ಹೇಳ್ತೀಯಾ? ನಿಮ್ಮನ್ನ ನಂಬಿಸಿ ಕತ್ ಕುಯ್ದ್ಬಿಟ್ವಿ ನಾವು ಅಂತ ಹೇಳ್ತೀಯಾ? ನಿಮ್ಮ ಮಗಳು ಬಾಳು ಬರಡ್ ಮಾಡಿದ್ವಿ ನಾವು ಅಂತ ಯಾವ ಬಾಯಲ್ಲಿ ಹೇಳ್ತೀಯಾ ಎಂದು ರೇಗಿದನು ಚಂದ್ರಕಾಂತ. ಅವರಿಗೆ ಏನು ಹೇಳೋದೇ ಬೇಡ ಅತ್ತೆ, ತಾನಾಗೆ ತಿಳಿದಾಗ ತಿಳಿಲಿ. ಈ ಆಘಾತ ತಡೆದುಕೊಳ್ಳುವ ಶಕ್ತಿ ಅವ್ರಿಗಿಲ್ಲ. ಅವರಿನ್ನೂ ಶಾರದಾ ಮದುವೆ ಮಾಡಬೇಕು, ಶಂಕರ್ನ ಜವಾಬ್ದಾರಿ ಕೂಡ ಇದೆ. ವಿಷಯ ಗೊತ್ತಾದ್ರೆ ನನ್ನ ಕೊರಗು ಅವ್ರಿಗೆ ದೊಡ್ಡದಾಗಿ ಕಾಣುತ್ತೆ ಎಂದಳು ಗೌರಿ. ಹಾಗೆಲ್ಲ ಮಾಡೋಕ್ಕಾಗಲ್ಲ ಗೌರಿ, ನಿನ್ನ ಹೆತ್ತವರು ಅವರು, ನಾವಾಗಿ ಅಂತೂ ಹೋಗಿ ವಿಷಯ ತಿಳಿಸ್ಲಿಲ್ಲ. ಇಲ್ಲಿಗೆ ಬಂದಾಗ ಮುಚ್ಚಿಟ್ರೆ ತಪ್ಪಾಗುತ್ತೆ ಅಂದ್ರು ಚಂದ್ರಕಾಂತ. ಚಂದ್ರಕಾಂತನ ಮಾತು ವಿಶಾಲಕ್ಷಣಮ್ಮವರ ಮನಸ್ಸನ್ನ ಕೊರೆಯತೊಡಗಿತ್ತು. ಬರುವ ಬೀಗರನ್ನ ಹೇಗೆ ಎದುರಿಸಬಹುದೆಂಬ ಚಿಂತೆ ಅವರನ್ನ ಕೊರೆಯತೊಡಗಿತ್ತು. ಅದು ಅವರ ರಕ್ತದ ಒತ್ತಡವನ್ನ ಹೆಚ್ಚಿಸಿತು. ಬೆಳಗ್ಗೆ ಎದ್ದಾಗ ಮಂಚದಿಂದ ಇಳಿಯಲು ಹೋಗಿ ತಲೆ ತಿರುಗಿ ಬಿದ್ಬಿಟ್ರು. ಪದ್ಮಜ ಬಂದು ನೋಡಿದಾಗ ದೇಹದ ಬಲಭಾಗ ಸ್ವಾಧೀನ ಕಳೆದುಕೊಂಡಿತ್ತು. ಚಂದ್ರಕಾಂತ ಡಾಕ್ಟರ್ ಕರೆದುಕೊಂಡು ಬಂದಾಗ ಪ್ಯಾರಾಲಿಸಿಸ್ ಆಗಿದೆ ಎಂದು ಹೇಳಿ ಚಿಕಿತ್ಸೆಯ ವಿಧಾನ ಹೇಳಿ ಹೋದ್ರು. ವಿಶಾಲಕ್ಷಮ್ಮನ ಜೊತೆ ಯಾರಾದರೂ ಒಬ್ರು ಇರಲೇಬೇಕಾಯಿತು. ಪದ್ಮಜಾಳ ಸ್ಥಿತಿಯು ಸೂಕ್ಷ್ಮವಾಗಿದ್ದರಿಂದ ಗೌರಿಯ ಮೇಲೆ ಎಲ್ಲ ಜವಾಬ್ದಾರಿ ಬಿತ್ತು. ಗೌರಿ ತನ್ನ ತಂದೆಗೆ ಫೋನ್ ಮಾಡಿ ಈಗ ಸದ್ಯಕ್ಕೆ ಮನೆಗೆ ಬರೋದನ್ನ ತಡೆದಳು. ತನ್ನ ಗಂಡ ಕೆಲಸದ ಮೇಲೆ ವಿದೇಶಕ್ಕೆ ಹೋಗಿದ್ದು ಅವರು ಬಂದ ಕೂಡಲೇ ಬರುವುದಾಗಿ ಹೇಳಿದಳು. ಬೀಗಿತಿಯ ಅನಾರೋಗ್ಯದ ವಿಷಯ ತಿಳಿದ ಸಾವಿತ್ರಮ್ಮ ಸತ್ಯಣ್ಣ ಒಂದು ದಿನದ ಮಟ್ಟಿಗೆ ಬಂದು ನೋಡಿಕೊಂಡು ಹೋದ್ರು. ಅವರೆದುರಿಗೆ ಯಾವ ವಿಷಯವೂ ಹೊರ ಬರದಂತೆ ಗೌರಿ ನೋಡ್ಕೊಂಡಳು. ವಿಶಾಲಕ್ಷಮ್ಮನವರಿಗೆ ಸರಿಯಾಗಿ ಮಾತನಾಡಲು ಆಗ್ತಿರ್ಲಿಲ್ಲ. ಅತ್ತೆಯವರ ಉಪಚಾರ, ಅಕ್ಕನ ಆರೋಗ್ಯ, ಮನೆ ಕೆಲಸ ಇವೆಲ್ಲದರ ನಡುವೆ ಗೌರಿಯ ಕಾಲೇಜಿನ ವಿಷಯ ಹಿನ್ನೆಲೆಗೆ ಹೋಯಿತು. ಇಷ್ಟರ ನಡುವೆ ಭಾಸ್ಕರನಿಗೂ ಕೂಡ ಬೇರೆ ಊರಿಗೆ ವರ್ಗವಾಗಿ ಗೌರಿಯ ಹಿತದ ಬಗ್ಗೆ ಯೋಚಿಸಿದ್ದ ಒಂದು ಜೀವ ಅವಳಿಂದ ದೂರವಾಯಿತು. ನನಗೆ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಗಿದೆ ಅತ್ತೆ, ಮುಂದಿನ ವಾರ ಡ್ಯೂಟಿಗೆ ಜಾಯಿನ್ ಆಗಬೇಕು. ಇನ್ನು ಮೂರು ದಿನ ಬಿಟ್ಟು ನಾನು ಅಲ್ಲಿಗೆ ಹೋಗ್ತೀನಿ. ಫ್ಯಾಮಿಲಿಯನ್ನ ಫುಲ್ ನೆಕ್ಸ್ಟ್ ಮಂತ್ ಶಿಫ್ಟ್ ಮಾಡ್ತೀನಿ ಎಂದು ಭಾಸ್ಕರ್ ಹೇಳಿದಾಗ ಅದಕ್ಕೆ ಪ್ರತಿಕ್ರಿಯಿಸಲು ಸಾಧ್ಯವಾಗದೆ ವಿಶಾಲಾಕ್ಷಮ್ಮ ಅಸಹಾಯಕತೆಯಿಂದ ಕಣ್ಣೀರು ಹಾಕಿದ್ರು. ಗೌರಿ, ನಾನು ದೂರ ಹೋಗ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಾನು ಯಾವತ್ತೂ ನಿನ್ನ ಬೆಂಬಲಕ್ಕೆ ಇದ್ದೀನಿ. ನೋಡು, ಈ ಫೋನ್ ನಿನಗೆ ಅಂತ ತಂದಿದ್ದೀನಿ. ಸಿಮ್ ಆಕ್ಟಿವೇಟ್ ಆಗಿದೆ. ಇನ್ಮೇಲೆ ನೀನು ಡೈಲಿ ಕಾಲ್ ಮಾಡಬೇಕು. ಏನೇ ಬೇಕಾದರೂ ನೀ ಸಂಕೋಚವಾಗಿ ನನಗೆ ಕೇಳಬೇಕು. ನಿನ್ನ ಮನಸ್ಸಿನ ಯಾವ ಮಾತನ್ನು ನನಗೆ ಹೇಳದೇ ಇರಬಾರ್ದು. ನಗ್ನಗ್ತಾ ಇರಬೇಕು ಆಯ್ತಾ ಎಂದು ಹೇಳಿದನು. ಎಷ್ಟೇ ಭರವಸೆ ಕೊಟ್ಟರೂ ತನಗಿದ್ದ ಅಣ್ಣನ ಆಸರೆ ದೂರವಾಯ್ತೆಂದು ಗೌರಿ ಮೌನವಾಗಿ ರೋದಿಸಿದಳು. ಒಂದಾದ ಮೇಲೊಂದು ಕಷ್ಟಗಳನ್ನೇ ಕಾಣ್ತಿರುವ ಗೌರಿ ವಿರಾಗಿನಿ ಅಂತಾದಳು. ಇದೆಲ್ಲದರ ಜೊತೆಗೆ ಗೌರಿಯ ಬಾಳಿಗೆ ಬರ ಸಿಡಿಲೊಂದು ಬಡಿಯಲು ಹೊಂಚು ಹಾಕ್ತಿತ್ತು. ವಿಧಿ ಅವಳಿಗಿದ್ದ ಗಂಡನ ಮನೆಯ ಆಸರೆಯನ್ನು ಅವಳಿಂದ ದೂರ ಮಾಡಲು ಕಾಯ್ತಿತ್ತು. ಭಾಸ್ಕರ ಹುಬ್ಬಳ್ಳಿಗೆ ಹೋದ್ಮೇಲೆ ಗೌರಿಗೆ ತನ್ನವರೆನಿಸೋರು ಯಾರೂ ಇಲ್ಲವಾಯ್ತು. ಮೊದಲೇ ಮಿತಭಾಷೆಯಾದ ಗೌರಿ ಮೌನ ಗೌರಿ ಆದಳು.
ಪದ್ಮಜ ಗೌರಿಯನ್ನ ಒಡ ಹುಟ್ಟಿದವಳಂತೆ ಕಾಣ್ತಾ ಇದ್ರು. ಇತ್ತೀಚೆಗೆ ಅವಳ ದೈಹಿಕ ಸ್ಥಿತಿಯಿಂದಾಗಿ ಗೌರಿಯ ಕಡೆ ಗಮನ ಕಡಿಮೆಯಾಗಿತ್ತು. ಮುಂದೆ ಬರಲಿರುವ ಮಗುವಿನ ಕನಸು ಕಾಣುತ್ತಾ ಅದರ ಬಗ್ಗೆಯೇ ಮಾತನಾಡುತ್ತಿದ್ದ ಪದ್ಮಜಾಳಿಗೆ ಗೌರಿಯ ದುಃಖದ ಅರಿವಿದ್ರೂ ತೀವ್ರತೆಯ ಅನುಭವ ಆಗ್ತಿರಲಿಲ್ಲ. ಅತ್ತೆ ವಿಶಾಲಕ್ಷಣವರ ದೈಹಿಕ ಹಾಗೂ ಮಾನಸಿಕ ಸ್ಥಿತಿ ಬಿಗಡಾಯಿಸುತ್ತಲೇ ಸಾಗಿತ್ತು. ಇದರ ಮಧ್ಯೆ ಗೌರಿಗೆ ಹೊಸದೊಂದು ಆಪತ್ತು ಕಾದಿತ್ತು. ಪದ್ಮಜಾಳಿಗೆ ನಾಲ್ಕನೇ ತಿಂಗಳು ನಡೀತಿತ್ತು. ವಿಶಾಲಕ್ಷಮ್ಮನವರ ಆರೋಗ್ಯದಲ್ಲಿ ಏನೂ ಸುಧಾರಣೆ ಆಗಲಿಲ್ಲ. ಗೌರಿಯ ಬಾಳು ಯಾವ ಏರಿಳಿತವಿರದೆ ಸಾಗ್ತಿತ್ತು. ಪದ್ಮಾಳ ರೊಟೀನ್ ಚೆಕಪ್ಗೆ ಹೋದಾಗ ಅವಳ ಬಿ ಪಿ ಹಾಗೂ ಶುಗರ್ ಲೆವೆಲ್ ಸ್ವಲ್ಪ ಜಾಸ್ತಿ ಇರುವುದೆಂದು ಡಾಕ್ಟರ್ ಹೇಳಿದ್ರು. ಅಂದಿನಿಂದ ಪದ್ಮಾಳ ಆಹಾರದ ಬಗ್ಗೆ ವಿಶೇಷ ಗಮನ ಇಡಬೇಕಾಗಿ ಬಂತು. ಹಾಗೆಯೇ ಅವಳ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ ಇರುವುದಾಗಿ ಡಾಕ್ಟರ್ ಹೇಳಿದ್ರು. ಅದನ್ನ ಕೇಳಿದಾಗಿನಿಂದ ಪದ್ಮಾಳಿಗೆ ಭಯ ಜಾಸ್ತಿಯಾಗಿ ಅದೇ ಕಾರಣದಿಂದಾಗಿ ರಕ್ತದ ಒತ್ತಡ ಏರುಪೇರಾಗ್ತಿತ್ತು. ಯಾವಾಗಲೂ ಆಫೀಸ್ ಕೆಲಸದಲ್ಲಿ ಮುಳುಗಿರ್ತಿದ್ದ ಚಂದ್ರಕಾಂತ್ ಪದ್ಮ ಗರ್ಭಿಣಿ ಎಂದು ಗೊತ್ತಾಗಲಿಂದ ಮನೆಯಲ್ಲಿ ಸ್ವಲ್ಪ ಕಾಲ ಕಳೆಯಲು ಪ್ರಾರಂಭಿಸಿದ್ದ. ಈ ಸಮಯದಲ್ಲಿ ಗೌರಿ ಪದ್ಮಾಳನ್ನ ಎತ್ತಮ್ಮನಿಗಿಂತಲೂ ಹೆಚ್ಚಾಗಿ ಆರೈಕೆ ಮಾಡಲಾರಂಭಿಸಿದಳು. ಅವಳ ಆಹಾರ, ಔಷಧಿ ಎಲ್ಲದರ ಹೊಣೆ ಹೊತ್ತಳು. ಒಳ್ಳೊಳ್ಳೆ ಹಾಡು ಹೇಳುವುದು, ರಾಮಾಯಣ ಮಹಾಭಾರತದ ಕತೆಗಳನ್ನು ಓದಿ ಹೇಳುವುದು, ಹೀಗೆ ಪದ್ಮ ಖುಷಿಯಾಗಿರುವಂತೆ ನೋಡಿಕೊಳ್ಳತೊಡಗಿದಳು. ತನ್ನ ಕೈಲಾದಷ್ಟು ಸಕಾರಾತ್ಮಕ ಯೋಚನೆಗಳನ್ನ ಪದ್ಮಾಳಲ್ಲಿ ತುಂಬ್ತಾ ಇದ್ದಳು. ಪದ್ಮ, ನನಗೊಂದು ಅನುಮಾನ ಕಣೆ, ಆ ನಿನ್ನ ವಾರ್ಗೀತಿನೇನಾದರೂ ನಿನ್ನ ಈ ಸ್ಥಿತಿಗೆ ಕಾರಣನ? ಊಟ ತಿಂಡಿಲಿ ಏನಾದರೂ ಬೆರೆಸ್ಕೊಟ್ಬಿಟ್ಲಾ ಅಂತ, ತಾನಂತೂ ಹೇರೋ ಹಾಗಿಲ್ಲ, ಹೊಟ್ಟೆ ಕಿಚ್ಚಿಗೆ ಏನಾದರೂ ಮಾಡ್ಬಿಟ್ಲಾ ಅಂತ. ನೀವು ಸುಮ್ಮನಿರಿ, ಏನೇನೋ ಮಾತಾಡಬೇಡಿ. ಗೌರಿ ಹಸುಗೂಸಿನ ಹಾಗೆ ಯಾರಿಗೂ ಕೇಡ್ ಮಾಡೋ ಅಂತ ಹೆಣ್ಣಲ್ಲ. ತನಗೆ ಅನ್ಯಾಯ ಆಗ್ತಿದ್ರು ಅದನ್ನ ನುಂಗಿಕೊಂಡು ನಗು ನಗುತ್ತಾ ನನ್ನ ಸೇವೆ ಮಾಡ್ತಿದ್ದಾಳೆ. ಅವಳ ಬಗ್ಗೆ ಇಲ್ಲದೆಲ್ಲ ಮಾತಾಡಬೇಡಿ ಎಂದು ಪದ್ಮ ಗೌರಿಯನ್ನ ವಹಿಸಿಕೊಂಡಳು. ಕೂತ್ರೆ ತಪ್ಪು, ನಿಂತ್ರೆ ತಪ್ಪು, ಕೆಲಸ ಮಾಡಿದ್ರೂ ತಪ್ಪು, ಮಾಡದೇ ಇದ್ರೂ ತಪ್ಪು, ಹೀಗೆ ಪ್ರತಿಯೊಂದರಲ್ಲೂ ಕೊಂಕು ತೆಗೆದು ಗೌರಿಯನ್ನ ಗೋಳಾಡಿಸತೊಡಗಿದ್ರು. ಗಂಡನ ಜೊತೆ ಬಾಳಲಾಗ್ದವಳೆಂದು ಹೆಜ್ಜೆ ಹೆಜ್ಜೆಗೂ ತಿರಸ್ಕರಿಸತೊಡಗ್ದ. ಅವನ ಕಿರುಕುಳವನ್ನು ಸಹ ಮೌನವಾಗಿ ನುಂಗ್ತಿದ್ದ ಗೌರಿಗೆ ಏಕಾಏಕಿ ಚಂದ್ರಕಾಂತನ ನಡವಳಿಕೆಯಲ್ಲಿ ಬದಲಾವಣೆ ಗೋಚರಿಸತೊಡಗಿತ್ತು. ಮೊದಲೆಲ್ಲ ಗೌರಿಯೊಡನೆ ಚಂದ್ರಕಾಂತನ ಒಡನಾಟ ಸ್ವಲ್ಪವೂ ಇರಲಿಲ್ಲ. ಪದ್ಮಾಳ ಗರ್ಭಾವಸ್ಥೆಯಲ್ಲಿ ಅವಳ ಆರೈಕೆಗೆಂದು ಮನೆಯಲ್ಲಿ ಕಾಲ ಕಳೆಯಲು ಪ್ರಾರಂಭಿಸಿದ್ದ ಚಂದ್ರಕಾಂತ ಗೌರಿಯೊಡನೆ ವಿಶೇಷ ಒಡನಾಟವನ್ನೇನು ಇಟ್ಕೊಂಡಿರಲಿಲ್ಲ. ಅಗತ್ಯಕ್ಕೆ ತಕ್ಕಷ್ಟು ಮಾತ್ರ ಮಾತುಕತೆ. ಆದರೆ ಪದ್ಮ ಮತ್ತೆ ತಾಯಿಯಾಗಲಾರಳು ಎಂದು ತಿಳಿದಾಗ್ಲಿಂದ ಅವನ ನಡವಳಿಕೆ ಬದಲಾಗ್ತಿತ್ತು. ಮೊದಮೊದಲು ಅದನ್ನ ಗೌರಿ ಗಮನಿಸದೇ ಇದ್ರೂ ಆಮೇಲೆ ಅದು ಅವಳ ಅರಿವಿಗೆ ಬರಲಾರಂಭಿಸಿತ್ತು. ಹೆಣ್ಮಕ್ಳಿಗೆ ತಮ್ಮ ಸಂಪರ್ಕಕ್ಕೆ ಬರೋರ ಕಣ್ಣೋಟ, ಸ್ಪರ್ಶದ ಉದ್ದೇಶ ತಿಳಿದುಬಿಡುತ್ತದೆ. ಅದು ದೇವರು ಕೊಟ್ಟಿರುವ ಒಂದು ವಿಶೇಷ ಶಕ್ತಿ. ತಮ್ಮನ್ನ ಸ್ಪರ್ಶಿಸುವವರ ಭಾವನೆ ಪ್ರೀತಿಯೋ ವಾತ್ಸಲ್ಯವೋ ವಾಂಛೆಯೋ ಎಂಬುದು ಅನುಭವಕ್ಕೆ ಬರುತ್ತದೆ. ಅವರ ಕಣ್ಣೋಟದಲ್ಲಿ ಗಂಡಸಿನ ನಿಯತ್ತು ಏನು ಎಂಬುದು ತಿಳಿಯುವುದು ಹೆಣ್ಣಿನ ವಿಶಿಷ್ಟ ಗುಣ. ಹಾಗೆ ಚಂದ್ರಕಾಂತನ ನೋಟ ತನ್ನ ಮೇಲೆ ಇರುವುದು ಗೌರಿಯ ಅನುಭವಕ್ಕೆ ಬರಲಾರಂಭಿಸಿತು. ಅವಳು ಚಂದ್ರಕಾಂತನೊಡನೆ ಮುಖಾಮುಖಿಯಾಗುವ ಸಂದರ್ಭವನ್ನೇ ತಪ್ಪಿಸತೊಡಗಿದಳು. ಅದು ಚಂದ್ರುವಿನ ಅನುಭವಕ್ಕೂ ಬಂದಿತ್ತು. ಆದರೂ ಹುಲಿ ಕುರಿ ಆಟ ಆಡ್ತಿದ್ದ. ಗೌರಿ ಅಡುಗೆ ಮನೆಯಲ್ಲಿ ಇರುವ ಹೊತ್ತಿನಲ್ಲಿ ಬೇಕೆಂದೇ ಅಲ್ಲಿಗೆ ಎಡತಾಡುವುದು, ಊಟಕ್ಕೆ ಬಡಿಸುವ ಹೊತ್ತಿನಲ್ಲಿ ಆಕಸ್ಮಿತ್ತಾಗಿ ಎನ್ನಿಸುವಂತೆ ಕೈ ಹಿಡಿಯುವುದು, ಪದ್ಮಾಳ ಮೇಲೆ ಅತಿ ಕಾಳಜಿ ಇರುವಂತೆ ನಟಿಸುತ್ತಾ ಏನಾದರೂ ಕೆಲಸ ಹೇಳಿ ಗೌರಿ ತನ್ನ ಕಣ್ಣ ಮುಂದೆ ಇರುವಂತೆ ಮಾಡತೊಡಗಿದ. ಹೀಗೆ ವಿಧ ವಿಧವಾಗಿ ಗೌರಿಯನ್ನ ಕಾಡತೊಡಗಿದ ಚಂದ್ರು. ಗೌರಿ ಆಡಲಾರದೆ ಅನುಭವಿಸಲಾರದೆ ಕೊರಗತೊಡಗಿದ್ದಳು. ಇದು ಪದ್ಮಾಳ ಗಮನಕ್ಕೂ ಅವಳ ತಾಯಿಯ ಗಮನಕ್ಕೂ ಬಂದಿತ್ತು. ನೋಡ್ದೇನೆ ಪದ್ಮ, ನಿನ್ ಗಂಡ ಆ ಮಾಯಂಗನ ಹಿಂದೆ ಸುತ್ತಾ ಇದ್ದಾನೆ. ನಾನು ಹೇಳ್ದೆ ನಿಂಗೆ ಅವಳನ್ನ ಅಷ್ಟು ತಲೆ ಮೇಲೆ ಕೂರಿಸ್ಕೋಬೇಡ ಅಂತ. ನೋಡು, ಈಗ ಅವಳು ನಿನ್ನ ತಲೆ ಮೇಲೆ ಮೆಣಸರಿತಿದ್ದಾಳೆ. ಹೀಗೆ ಬಿಟ್ರೆ ನಿನ್ನ ಸಂಸಾರ ಹಳಿ ತಪ್ಪಿ ಹೋಗುತ್ತೆ. ಮೊದಲು ಅವಳನ್ನ ಮನೆಯಿಂದ ಹೊರಗಾಕು ಎಂದರು ಪಂಕಜಮ್ಮ. ಅಮ್ಮ, ನಾನು ನೋಡ್ತಾ ಇದ್ದೀನಿ, ನಿನ್ನ ಅಳಿಯ ಕುಣಿತಾ ಇದ್ದಾರೆ ಹೊರತು ಗೌರಿಯಲ್ಲ. ಅವಳನ್ನ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ. ಪಾಪ, ಒಂದಿನ ಕೇಡು ಬಯಸಿದ ಜೀವ ಅಲ್ಲ ಅದು ಎಂದು ಗೌರಿ ಮೇಲಿನ ತಮ್ಮ ನಂಬಿಕೆಯನ್ನ ಅಚಲವಾಗಿರಿಸಿದ್ರು ಪದ್ಮ. ಇದನ್ನ ಹೀಗೆ ಬಿಟ್ರೆ ಸರಿ ಹೋಗುವುದಿಲ್ಲವೆಂದು ಇದಕ್ಕೆ ಮುಕ್ತಾಯ ಹಾಡಲೇಬೇಕೆಂದು ಯೋಚಿಸ್ತಾ ಇದ್ರು. ಅವರಿಬ್ರು ಏನಾದರೂ ಮಾಡುವ ಮೊದಲೇ ಚಂದ್ರು ಒಂದು ನಿರ್ಧಾರ ತಳೆದಿದ್ದ. ಅಂದು ರಾತ್ರಿ ಊಟವಾದ ಮೇಲೆ ಚಂದ್ರು ಪದ್ಮಾಳ ಬಳಿ ಬಂದ. ಪದ್ಮ, ನನಗೆ ನಿನ್ನ ಹತ್ರ ಮಾತಾಡ್ಲಿಕ್ಕಿದೆ. ನಿನಗೆ ಬೇಜಾರಾಗೋ ವಿಷಯನೇ ಆದರೂ ನಾನು ನಿಂಗೆ ಹೇಳಲೇಬೇಕು. ಏನು ಹೇಳಿ? ನಾನು ಇನ್ನೊಂದು ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ಏನು ಹೇಳ್ತಿದ್ದೀರಾ ನೀವು? ಇನ್ನೊಂದು ಮದುವೆನಾ ಎಂದು ಪದ್ಮ ಅಳುತ್ತಾ ಕೇಳಿದಳು. ನೋಡು ಪದ್ಮ, ನನಗೆ ಇನ್ನೂ ವಯಸ್ಸಿದೆ, ಸಂಸಾರದಲ್ಲಿಯೂ ಆಸಕ್ತಿ ಇದೆ. ನಿನಗೆ ಮಕ್ಕಳಾಗಲ್ಲ ಅಂತ ಡಾಕ್ಟರ್ ಹೇಳಿರೋದು ನಿನಗೂ ಗೊತ್ತೇ ಇದೆ. ಅದಕ್ಕೆ ನಾನು ಇನ್ನೊಂದು ಮದುವೆ ಆಗ್ತೀನಿ. ಮಕ್ಕಳಾಗದಿದ್ರೇನಂತೆ, ಯಾವುದಾದ್ರೂ ಮಗುನ ದತ್ತು ತೆಗೆದುಕೊಳ್ಳೋಣ. ಛೇ, ಕುಲ ಗೋತ್ರ ಗೊತ್ತಿಲ್ಲದೆ ಇರೋ ಮಗುನ ನಮ್ಮ ಮಗು ಅಂತ ಸಾಕ್ಬೇಕಾ? ನನ್ಗಿಷ್ಟ ಇಲ್ಲ. ಒಂದು ಜೀವಕ್ಕೆ ಆಸರೆ ಆದಂಗೆ ಆಗುತ್ತೀರಿ, ಒಂದು ಮಗುಗೆ ಬದುಕು ಕೊಟ್ಟ ಹಾಗಾಗುತ್ತೆ. ನೋಡು ಪದ್ಮ, ನಾನು ಮಹಾಪುರುಷನೂ ಅಲ್ಲ, ಸಮಾಜ ಸೇವಕನೂ ಅಲ್ಲ. ನನಗೆ ನನ್ನದೇ ಆದ ಒಂದು ಮಗು ಬೇಕು ಅಷ್ಟೇ. ಗೊತ್ತಿರೋರ ಮಗುನೇ ತಗೊಂಡು ಸಾಕೋಣ ರೀ, ಯಾರಾದರೂ ರಿಲೇಟಿವ್ಸ್ ಮಕ್ಕಳನ್ನೇ ವಿಚಾರಿಸೋಣ. ಬೇಡ ಪದ್ಮ, ನನಗಿಷ್ಟ ಇಲ್ಲ. ಗೊತ್ತಿರೋರ ಮಕ್ಕಳು ಅಂತಾದರೆ ಅವರು ಯಾವತ್ತು ವಾಪಸ್ ಹೋಗ್ಬಿಡ್ತಾರೋ ಅನ್ನೋ ಭಯ ಇದ್ದೇ ಇರುತ್ತೆ. ನನಗೆ ನಮ್ಮ ವಂಶದ ಮಗುನೇ ಬೇಕು, ನನ್ನ ರಕ್ತದ ಮಗುನೇ ಬೇಕು. ಪದ್ಮ ಬೇರೇನೋ ಹೇಳಲಾಗದೆ ಅಳತೊಡಗಿದಳು. ಚಂದ್ರು ಅವಳ ಬಳಿ ಕುಳಿತು, ನೀನೇನು ಯೋಚನೆ ಮಾಡಬೇಡ, ಇನ್ನೊಂದು ಮದುವೆ ಆದರೂ ನಿನ್ನ ಕೈ ಬಿಡಲ್ಲ. ನಿನ್ನನ್ನು ಅಕ್ಕನ ಹಾಗೆ ಆದರಿಸೋಳನ್ನೇ ಮದುವೆ ಆಗ್ತೀನಿ. ನಾಳೆ ಅಮ್ಮನ ಹತ್ರ ಮಾತಾಡಿ ಹುಡುಗಿ ಯಾರು ಅಂತನೂ ಹೇಳ್ತೀನಿ. ಆಮೇಲೆ ನೀನು ಖುಷಿ ಪಡ್ತೀಯ.
ನೀವು ಯಾರನ್ನೇ ಮದುವೆ ಆದರೂ ನಾನು ಖುಷಿ ಪಡಲ್ಲ ರೀ. ಬರೋಳು ಯಾರೇ ಆಗಿದ್ರೂ ಅವಳು ನನ್ನ ಸವತಿನೇ. ಹೆಣ್ಣು ಹಾಸಿಗೆ ಹಂಚ್ಕೊಳ್ಬೋದು, ಆದರೆ ಹಾಸಿಗೆಯಲ್ಲಿರೋ ಗಂಡನಲ್ಲ ಎಂದು ರೋಧಿಸಿದಳು ಪದ್ಮ. ಪದ್ಮ, ನೀನು ಒಪ್ಪಿಗೆ ಕೊಟ್ಟರು ಬಿಟ್ಟರು ನಾನು ಮದುವೆ ಆಗೋದಂತೂ ನಿಜ. ಒಪ್ಪಿದ್ರೆ ಇದೇ ಮನೇಲಿ ಇರ್ತೀಯ, ಇಲ್ದಿದ್ರೆ ನಿನ್ ದಾರಿ ನಿನಗೆ ಎಂದು ಹೊರಗೆ ಹೋದನು ಚಂದ್ರು. ಮಾರನೇ ದಿನ ಚಂದ್ರು ವಿಶಾಲಾಕ್ಷಮ್ಮನವರ ರೂಮಿಗೆ ಪದ್ಮಾಳನ್ನ ಕರೆದುಕೊಂಡು ಹೋದನು. ಅಮ್ಮ, ನಾನು ಇನ್ನೊಂದು ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು ಮದುವೆ ಮಾಡ್ಕೊಳ್ಳೋ ಹುಡುಗಿ ನಿಮಗೆ ಗೊತ್ತಿರೋಳೆ, ಗೌರಿ. ವಿಶಾಲಾಕ್ಷಮ್ಮ ತಮಗೆ ಒಪ್ಪಿಗೆ ಇಲ್ಲ ಎನ್ನುವಂತೆ ಅಡ್ಡಡ್ಡ ತಲೆ ಆಡಿಸಿದ್ರು. ಅವರ ಕಣ್ಣಿನಿಂದ ನೀರು ಧಾರಾಕಾರವಾಗಿ ಸುರಿತಿತ್ತು. ಯಾಕೆ ಒಪ್ಪಿಗೆ ಇಲ್ಲ ನಿಮಗೆ? ಗೌರಿ ಒಳ್ಳೆ ಹುಡುಗಿ, ನಿಮ್ಮ ಆಯ್ಕೆ ತಾನೇ. ನಿಮ್ಮಿಂದ ನಿಮ್ಮ ಮಗನಿಂದ ಹಾಳಾದ ಜೀವನನ ನಾನು ಸರಿ ಮಾಡ್ತೀನಿ. ಅವಳೇ ಇದ್ರೆ ಪದ್ಮಾಳಿಗೂ ತೊಂದರೆ ಇರಲ್ಲ, ಬೇರೆ ಯಾರಾದರೂ ಆದರೆ ಗೌರಿಗೂ ತೊಂದರೆ, ಪದ್ಮಗೂ ತೊಂದರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಅವಳು ಇಡಿಸಿದ್ದಾಳೆ. ಸಂಜೆವರೆಗೂ ಟೈಮ್ ಕೊಡ್ತೀನಿ. ಒಪ್ಪದೇ ಇದ್ರೆ ಅವಳನ್ನ ಬಲವಂತವಾಗಿ ಆದರೂ ಮದುವೆ ಆಗ್ತೀನಿ. ಅವಳನ್ನ ಈ ಮದುವೆಗೆ ನೀವೇ ಒಪ್ಪಿಸಬೇಕು ಎಂದು ಹೇಳಿ ಆಫೀಸ್ಗೆ ಹೋದನು. ಮುಂದೇನು ಮಾಡುವುದೆಂದು ಇಬ್ಬರಿಗೂ ಹೊಳಿಲಿಲ್ಲ. ಪದ್ಮಳ ತಾಯಿ ಪಂಕಜಮ್ಮನಿಗೆ ಗೌರಿಯ ಮೇಲಿದ್ದ ಕೋಪ ಇನ್ನಷ್ಟು ಹೆಚ್ಚಾಯಿತು. ದರಿದ್ರ, ನನ್ನ ಮಗಳ ಜೀವನ ಹಾಳು ಮಾಡಿಬಿಟ್ಟಲ್ಲೇ, ಯಾವಾಗ್ಲಿಂದ ನನ್ನ ಮಗಳ ಮಾಂಗಲ್ಯದ ಮೇಲೆ ಕಣ್ಣಾಕಿದ್ಯೆ, ನಿನ್ನ ಈ ಗುಣ ನೋಡಿನೇ ನಿನ್ನ ಗಂಡ ನಿನ್ ಬಿಟ್ಟು ಹೋಗಿರಬೇಕು ಎಂದು ಗೌರಿಯನ್ನ ದೂಷಿಸತೊಡಗಿದ್ರು. ವಿಷಯದ ತಲೆ ಬುಡ ಹರಿಯದ ಗೌರಿ ಅವ್ರ್ಯಾಕೆ ತನ್ನನ್ನ ಬೈತಿದ್ದಾರೆ ಎನ್ನುವುದನ್ನು ಅರಿಯದಾದಳು. ಅಮ್ಮ, ನೀನು ಸುಮ್ಮನಿರು, ಅವಳದೇನೂ ಇದರಲ್ಲಿ ತಪ್ಪಿಲ್ಲ. ಅವಳ ಸ್ವಭಾವ ಏನು ಅಂತ ನನಗೆ ಗೊತ್ತಿದೆ. ಇದೆಲ್ಲ ನಿನ್ನ ಅಳಿಯನ ಕರಾಮತ್ತೆ ಹೊರತು ಗೌರಿಗೆ ಏನೂ ಗೊತ್ತಿಲ್ಲ ಎಂದಳು ಪದ್ಮ. ಗೌರಿಯನ್ನ ರೂಮಿನ ಒಳಗೆ ಕರೆದುಕೊಂಡು ಹೋದ ಪದ್ಮ ಅವಳಿಗೆ ಎಲ್ಲ ವಿಷಯವನ್ನ ಹೇಳಿದಳು. ಅಕ್ಕ, ನಿಜವಾಗ್ಲೂ ನಂದೇನು ತಪ್ಪಿಲ್ಲ ಅಕ್ಕ. ನಾನು ಯಾವತ್ತೂ ಭಾವನ ಹತ್ರ ತಪ್ಪಾಗಿ ನಡೆದುಕೊಂಡಿಲ್ಲ. ನಿಮ್ಮ ಬಾಳು ಹಾಳು ಮಾಡೋ ಉದ್ದೇಶ ನನಗಿಲ್ಲ ಅಕ್ಕ ಎಂದಳು. ನನ್ಗೊತ್ತು ಗೌರಿ, ಇದರಲ್ಲಿ ನಿನ್ನ ತಪ್ಪಿಲ್ಲ ಅಂತ. ಆದರೂ ಒಂದು ಮಾತು ಈಗ ಬಂದಿರೋದ್ರಿಂದ ಕೇಳ್ತಾ ಇದ್ದೀನಿ. ಈ ಮದುವೆ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ಯಾವತ್ತಿದ್ರೂ ಯಾರನ್ನಾದರೂ ಮದುವೆ ಆಗಲೇಬೇಕಲ್ವಾ? ನಿನಗೆ ಇಷ್ಟ ಆದರೆ ನೀನು ಇವರನ್ನೇ ಮದುವೆ ಆಗು. ಈ ಮನೆಯಿಂದ ಆಗಿರೋ ಅನ್ಯಾಯ ಈ ಮನೆಯಿಂದಾನೇ ಸರಿ ಹೋಗ್ಲಿ. ಇಲ್ಲ ಅಕ್ಕ, ನನಗೆ ಈ ಮದುವೆ ಇಷ್ಟ ಇಲ್ಲ. ಒಂದು ಸಾರಿ ಮದುವೆ ಆಗಿದ್ದೇ ಸಾಕು, ಮತ್ತೆ ಮತ್ತೆ ಅದೇ ತಪ್ಪು ಮಾಡಲ್ಲ. ಹಾಗಲ್ಲ ಗೌರಿ, ನೀನು ಜೀವನ ಪೂರ್ತಿ ಹೀಗೆ ಇರೋಕ್ಕಾಗಲ್ಲ ಅಲ್ವಾ ಎಂದಳು ಪದ್ಮ. ಹೀಗಂತೂ ಮದುವೆ ಬಗ್ಗೆ ಯೋಚನೆ ಇಲ್ಲ ಅಕ್ಕ, ನಾನು ಓದ್ತೀನಿ. ಮುಂದೆ ಮದುವೆ ಆದರೂ ನನಗಿಷ್ಟ ಆದರನ್ನೇ ಆಗ್ತೀನಿ, ಬಲವಂತಕ್ಕೆ ಒಪ್ಪಲ್ಲ ಎಂದು ದೃಢವಾಗಿ ಹೇಳಿದಳು ಗೌರಿ. ಸರಿ, ಹಾಗಿದ್ರೆ ಇವತ್ತು ನಿಮ್ಮ ಭಾವ ನಿನ್ನನ್ನು ಮದುವೆ ಕೇಳ್ತಾರೆ, ನೀನೇ ಉತ್ತರ ಕೊಡು ಎಂದಳು ಪದ್ಮ. ಸಂಜೆ ಚಂದ್ರು ಬಂದಾಗ ಗೌರಿ ಪದ್ಮ ಇಬ್ರು ತಮ್ಮ ತಮ್ಮ ರೂಮಿನಲ್ಲಿ ಕುಳಿತಿದ್ರು. ಚಂದ್ರು ಇಬ್ಬರನ್ನೂ ವಿಶಾಲಾಕ್ಷಮ್ಮನವರ ರೂಮಿಗೆ ಕರೆದನು. ಗೌರಿ, ನಿನ್ನ ಅಕ್ಕ ನಿನಗೆ ಎಲ್ಲ ವಿಷಯ ಹೇಳಿರ್ಬೋದು, ನಿನಗೆ ನನ್ನ ಮದುವೆ ಆಗೋಕೆ ಏನೂ ಅಭ್ಯಂತರ ಇಲ್ಲ ಅನ್ಕೊಂಡಿದ್ದೀನಿ ಎಂದನು. ಇಲ್ಲ ಭಾವ, ನನಗೆ ಒಪ್ಪಿಗೆ ಇಲ್ಲ ಎಂದು ದೃಢವಾಗಿ ಹೇಳಿದಳು. ಒಪ್ತಿದ್ರೆ ಏನು ಪರಿಣಾಮ ಆಗ್ಬೋದು ಗೊತ್ತಿದೆಯಾ ಎಂದು ಕ್ರೋಧದಿಂದ ಕೇಳಿದನು ಚಂದ್ರು. ಗೊತ್ತಿಲ್ಲ ಬಾವ, ಆದರೆ ಒಪ್ಕೊಂಡ್ರೆ ಏನಾಗ್ಬೋದು ಅನ್ನೋದು ನನ್ಗೆ ಗೊತ್ತಿದೆ. ನಾನು ಅಕ್ಕ ಇಬ್ರು ಬದುಕಿದ್ದು ಸತ್ತ ಹಾಗಿರ್ತೀವಿ. ಇನ್ನು ನೀವು ಬಲವಂತ ಮಾಡಿದ್ರೆ ಪೊಲೀಸು, ಕಾನೂನು ಇದರ ಉಪಯೋಗ ತೆಗೆದುಕೊಳ್ಳೋದು ನನಗೆ ಗೊತ್ತೇ ಇದೆ ಎಂದು ಹೇಳಿದಳು ಗೌರಿ. ಈ ಮಾತನ್ನ ಕೇಳಿ ಕೋಪದಿಂದ ಬುಸುಗುಡುತ್ತಾ ಚಂದ್ರು, ಹಾಗಿದ್ರೆ ಇನ್ಮೇಲೆ ನೀನು ಈ ಮನೇಲಿ ಇರೋ ಹಾಗಿಲ್ಲ. ನಿನಗೂ ಈ ಮನೆಗೂ ಏನು ಸಂಬಂಧ ಇಲ್ಲ. ಈ ಮನೆ ನಡೀತಾ ಇರೋದೇ ನನ್ನ ದುಡಿಮೆಯಲ್ಲಿ. ನಾಳೆನೆ ನೀನು ಮನೆ ಬಿಟ್ಟು ಹೋಗ್ತಾ ಇರಬೇಕು, ಮತ್ತೆ ಯಾವತ್ತೂ ಈ ಕಡೆ ತಲೆ ಹಾಕ್ಬಾರ್ದು ಎಂದು ಹೇಳಿದನು. ಸುಮ್ಮನೆ ಕಷ್ಟ ಮೈ ಮೇಲೆ ಹೇಳ್ಕೋಬೇಡ ಗೌರಿ. ನನ್ನ ಮದುವೆಯಾಗಿ ಇದೇ ಮನೇಲಿ ನೆಮ್ಮದಿಯಾಗಿರು. ಗಂಡ ಬಿಟ್ಟವಳು ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ನನ್ನ ಹೆಂಡತಿಯಾಗಿ ಗೌರವದಿಂದ ಬದುಕು. ಮನೆ ತಪ್ಪಿದ ಹೆಣ್ಣಿನ ಬಾಳು ಬರೀ ಗೋಳು. ನಿಮ್ಮೂರಿಗೆ ವಾಪಸ್ ಹೋದ್ರೂ ನಿನಗೆ ಯಾರು ಅಲ್ಲಿ ಬೆಲೆ ಕೊಡಲ್ಲ. ಒಬ್ಳೇ ಬದುಕು ತೋರಿಸ್ತೀಯ, ನಿನ್ ಜವಾಬ್ದಾರಿ ಯಾರು ಹೊರಕ್ಕೆ ರೆಡಿ ಇರಲ್ಲ. ಇಷ್ಟು ಹೇಳಿದ ಮೇಲೂ ನೀನು ಒಪ್ತಿದ್ರೆ ನಾಳೆ ಬೆಳಗ್ಗೆ ನಾನು ಹೇಳೋದ್ರೊಳಗೆ ನೀನು ಈ ಮನೇಲಿ ಇರಬಾರ್ದು ಎಂದು ಚಂದ್ರು ಹೇಳಿದ ಮೇಲೆ ಗೌರಿಗೆ ತಲೆ ತಿರುಗಿದ ಹಾಗಾಯಿತು. ಮತ್ತೆ ಅವಳ ಮುಂದೆ ಅದೇ ಪ್ರಶ್ನೆ ಭೂತಾಕಾರವಾಗಿ ಕುಣಿಯತೊಡಗಿತ್ತು. ಮುಂದಿನ ಕತೆ ಏನು? ಮುಂದಿನ ಜೀವನದ ಗುರಿ ಏನು? ಕಣ್ಣ ಮುಂದೆ ಕತ್ತಲು ಕವಿದಂತಾಗಿ ಗೌರಿ ಅಲ್ಲಿಯೇ ಕುಸಿದಳು. ಮುಂದೆ ಏನು ಮಾಡುವುದು? ಭಾಸ್ಕರಣ್ಣನ ಮನೆಗೋದ್ರೆ ಈ ಮನೆಗೂ ಅವ್ರಿಗೂ ಇರುವ ಸಂಬಂಧಕ್ಕೆ ಹುಳಿ ಹಿಂಡಿದ ಹಾಗಾಗುತ್ತೆ. ತವರು ಮನೆ ಬಿಟ್ಟು ಇನ್ಯಾವ ದಾರಿಯೂ ನನಗಿಲ್ಲ ಎಂಬ ಚಿಂತೆಯಲ್ಲೇ ಬಸವಳಿದಳು ಗೌರಿ. ಮೊದಲು ಅಮ್ಮನ ಮನೆಗೆ ಹೋಗುವುದು, ಆಮೇಲೆ ಪರಿಸ್ಥಿತಿ ನೋಡಿಕೊಂಡು ನಿಧಾನವಾಗಿ ವಿಷಯ ತಿಳಿಸುವುದೆಂದು ತೀರ್ಮಾನ ಮಾಡಿದಳು. ಬೆಳಗಿನ ಜಾವಕ್ಕೆ ಊರಿಗೆ ಹೊರಡಬೇಕೆಂದು ಗೌರಿ ನಿಶ್ಚಯ ಮಾಡಿಕೊಂಡಳು. ತನ್ನ ಬಟ್ಟೆ ಬರೆಗಳನ್ನ, ತವರಲ್ಲಿ ಕೊಟ್ಟ ಒಡವೆಗಳನ್ನ ತೆಗೆದುಕೊಂಡಳು. ಅತ್ತೆಯ ರೂಮಿಗೆ ಬಂದು ತಾನು ಬೆಳಗ್ಗೆ ಊರಿಗೆ ಹೊರಡುವುದಾಗಿ ಹೇಳಿದಳು. ವಿಶಾಲಕ್ಷಮ್ಮನವರು ಅಸಹಾಯಕತೆಯಿಂದ ಅವಳನ್ನೇ ನೋಡ್ತಿದ್ರು. ಗೌರಿಯ ಕಣ್ಣೀರು ಬತ್ತಿ ಹೋಗಿತ್ತು. ಪೂರ್ತಿ ಮುಳುಗಿದವಳಿಗೆ ಚಳಿ ಏನು ಮಳೆಯೇನು ಎಂದುಕೊಂಡು ಭಂಡ ಧೈರ್ಯದಿಂದ ತವರಿಗೆ ಹೊರಟಳು. ಪದ್ಮ ತನ್ನ ಬಳಿ ಇದ್ದ ಹತ್ತು ಸಾವಿರ ರೂಗಳನ್ನ ಗೌರಿಯ ಬಳಿ ತಂದುಕೊಟ್ಟಳು. ಏನಕ್ಕ, ನಿಮ್ಮ ಜೀವನದಿಂದ ದೂರ ಹೋಗೋದಕ್ಕೆ ಕೊಡ್ತಿರೋ ಬೆಲೆನ ಇದು ಎಂದಳು ಗೌರಿ. ಇಲ್ಲ ಗೌರಿ, ಮುಂದೆ ನಿನ್ನ ಜೀವನದ ದಾರಿಗೆ ಸಣ್ಣ ಬೆಳಕು ಅಷ್ಟೇ. ಮುಂದೆ ನಾವು ಯಾವತ್ತಾದರೂ ಸಂಧಿಸ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಅಕಸ್ಮಾತ್ತಾಗಿ ಸಂಧಿಸಿದ್ರೆ ನಿನ್ನ ನಗು ಮುಖವನ್ನೇ ನೋಡೋದಕ್ಕೆ ಇಷ್ಟಪಡ್ತೀನಿ ಗೌರಿ. ಮತ್ತೆ ಇನ್ಯಾವತ್ತೂ ಈ ಮನೆಯವರಿಂದ ನಿನಗೆ ತೊಂದರೆ ಆಗದೇ ಇದ್ದರೆ ಸಾಕು ಎಂದು ಹನಿಗಣ್ಣಾದಳು ಪದ್ಮ. ಅಕ್ಕ, ನಿಮ್ಮಿಂದ ಒಂದು ಉಪಕಾರ ಆಗಬೇಕು. ನಾನೀಗ ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ. ನಿಜ ವಿಷಯ ಹೇಳಲು ನನಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಅಲ್ಲಿವರೆಗೂ ಈ ಮನೆಯಿಂದ ಅಲ್ಲಿಗೆ ಯಾವ ವಿಷಯವೂ ತಲುಪದ ಹಾಗೆ ನೋಡ್ಕೋತೀರಾ? ನನಗೆ ಅನುಕೂಲ ಅನಿಸಿದ ಸಮಯದಲ್ಲಿ ಅಪ್ಪ ಅಮ್ಮನಿಗೆ ನಿಜ ಹೇಳ್ತೀನಿ. ಖಂಡಿತ ಗೌರಿ, ನಿನ್ನ ಜೀವನದ ಈ ಎರಡು ವರ್ಷ ನಿನ್ನ ಮುಂದೆ ಯಾವತ್ತೂ ಕಾಡದೇ ಇರಲಿ ಅಂತ ದೇವರನ್ನ ಬೇಡ್ಕೋತೀನಿ. ಸಾಧ್ಯವಾದಷ್ಟು ಇಲ್ಲಿನ ಕಹಿ ಸಿಹಿ ನೆನಪುಗಳನ್ನು ಮರ್ತ್ಬಿಡು, ಹೊಸ ಜೀವನ ಶುರು ಮಾಡು. ಹೇಳುವಷ್ಟು ಸುಲಭ ಅಲ್ಲ ಅಂತ ನನಗೆ ಗೊತ್ತು, ಆದರೆ ಬೇರೆ ದಾರಿ ಇಲ್ಲ.
ನನ್ನ ದಿನದ ಪ್ರಾರ್ಥನೆಯಲ್ಲಿ ನಿನ್ನ ಬಗ್ಗೆ ಬೇಡಿಕೆ ದೇವರಲ್ಲಿ ಇದ್ದೇ ಇರುತ್ತೆ. ಅಕ್ಕ ತಂಗಿ ಇಬ್ರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಅತ್ತು ಸಮಾಧಾನ ಮಾಡಿಕೊಂಡ್ರು. ರೆಪ್ಪೆಗೆ ರೆಪ್ಪೆ ತಾಗಿಸ್ದೆ ಅಂದಿನ ರಾತ್ರಿ ಕಳೆಯಿತು. ಬೆಳಗಾದ ಕೂಡಲೇ ಗೌರಿ ಸ್ನಾನ ಮಾಡಿ ದೇವರ ಮುಂದೆ ದೀಪ ಹಚ್ಚಿದಳು. ತಾನು ಸೇರದ್ದು ಬಂದ ಮನೆ ಯಾವಾಗಲೂ ನಗ್ತಿರ್ಲಿ ಎಂದು ಬೇಡಿಕೊಂಡು ಅತ್ತೆಗೆ ಅಕ್ಕನಿಗೆ ನಮಸ್ಕಾರ ಮಾಡಿ ಹೊರಟಳು. ಈ ಮನೆಯ ಬಾಗಿಲು ತನಗಿನ್ನೂ ಶಾಶ್ವತವಾಗಿ ಮುಚ್ಚಿದಂತೆ ಎಂದು ತಿಳಿದು ಮನೆಗೆ ಬೆನ್ನು ಹಾಕಿ ದೃಢವಾಗಿ ಹೆಜ್ಜೆ ಇಟ್ಟು ನಡೆದಳು. ಇಷ್ಟು ನಡೆದಿದೆ ಅದಕ್ಕೆ ನನ್ನ ಜೀವನದಲ್ಲಿ. ನಾನು ಇಲ್ಲಿಗೆ ಬಂದು ಎರಡು ದಿನ ಆಯಿತು. ಇನ್ನೂ ಅಪ್ಪ ಅಮ್ಮನಿಗೆ ಯಾವ ವಿಷಯವೂ ಹೇಳಕ್ಕಾಗಿಲ್ಲ. ಮಗಳು ಗಂಡನ ಜೊತೆ ಸುಖವಾಗಿ ಬಾಳ್ತಿದ್ದಾಳೆ ಅಂತ ಅಂದ್ಕೊಂಡಿರೋ ಅಪ್ಪನಿಗೆ ಹೇಗೆ ಹೇಳಿ ನಿನ್ನ ಮಗಳು ಗಂಡನಿಂದ ಪರಿತ್ಯಕ್ತಿಯಾದವಳು ಅಂತ? ಮೊಮ್ಮಗುವಿನ ಬಗ್ಗೆ ಕನಸು ಕಾಣ್ತಿರೋ ಅಮ್ಮನಿಗೆ ಹೇಗೆ ಹೇಳಿ ನಾನಿನ್ನೂ ಸಂಸಾರ ಆರಂಭಿಸಿಯೇ ಇಲ್ಲ ಅಂತ? ದೊಡ್ಡ ಮನೆ ದೊಡ್ಡ ಜನ ಅಂತ ಅಂದ್ಕೊಂಡಿರೋರ ಮುಖವಾಡ ಹೇಗೆ ಕಳಚಲಿ ಏನು ಗೊತ್ತಾಗ್ತಿಲ್ಲ. ಅಕಸ್ಮಾತ್ ನಾನು ಹೇಳೋ ವಿಷಯದಿಂದ ನನ್ನ ಹೆತ್ತವರಿಗೆ ಏನಾದರೂ ಪ್ರಾಣಾಪಾಯ ಆದರೆ ನನ್ನ ತಂಗಿ ತಮ್ಮನ ಗತಿ ಏನು? ಇಲ್ಲಿ ತನಕ ಅವಳ ಕಥೆಯನ್ನ ಕೇಳುತ್ತಾ ಕುಳಿತಿದ್ದ ವಿಮಲ ಗೌರಿಯನ್ನ ತಬ್ಬಿಕೊಂಡು, ಎಷ್ಟು ಕಷ್ಟಪಟ್ಟಿದ್ಯಾ ಗೌರಿ, ಆ ಸಮಯದಲ್ಲಿ ನನ್ನ ನೆನಪೇ ಆಗ್ಲಿಲ್ವೇನೆ, ಸಾಯಕ್ಕೆ ಹೊರಟಿದ್ದೆ ಅಂತೀಯಲ್ಲ, ನಾವ್ಯಾರು ನಿನಗೆ ಏನು ಅಲ್ವಾ ಎಂದು ಅಳಲು ಪ್ರಾರಂಭಿಸಿದಳು. ಅಹಲ್ಯ ಇಬ್ಬರನ್ನ ಸಮಾಧಾನಪಡಿಸಿ, ಗೌರಿ ಹೇಗೂ ಊರ ಹಬ್ಬ ಇನ್ನು ಮೂರು ದಿನ ಇದೆ, ಹಬ್ಬ ಮುಗಿಯೋವರೆಗೂ ನಿಮ್ಮ ಮನೆಯಲ್ಲಿ ಏನು ಹೇಳ್ಬೇಡ, ಅಷ್ಟರೊಳಗೆ ಏನಾದರೂ ಯೋಚನೆ ಮಾಡೋಣ, ನೀನು ಧೈರ್ಯವಾಗಿರ್ಬೇಕು ಗೌರಿ, ಅಳ್ತಾ ಕೂತ್ರೆ ಯಾವ ಪ್ರಾಬ್ಲಮು ಸಾಲ್ವ್ ಆಗಲ್ಲ. ವಿಮಲಾಳ ಮನೆಯಿಂದ ಬಂದ ಗೌರಿ ಸ್ವಲ್ಪ ಗೆಲುವಾಗಿದ್ದಳು. ವರ್ಷಗಳಿಂದ ಮನದಲ್ಲೇ ಮಡುಗಟ್ಟಿದ್ದ ದುಃಖ ಹೊರ ಬಂದಿದ್ದರಿಂದ ಹಗುರವೆನಿಸ್ತಿತ್ತು. ತನ್ನ ಸಮಸ್ಯೆಗೆ ಪರಿಹಾರ ದೊರಕಬಹುದು ಎಂಬ ಸಣ್ಣ ಆಶಾ ಕಿರಣ ಗೋಚರಿಸಿತ್ತು. ಗೌರಿಯ ಕತೆ ಕೇಳಿದ ವಿಮಲಾಳ ಮನಸ್ಸು ಭಾರವಾಗಿತ್ತು. ತನ್ನ ಗೆಳತಿ ಇಷ್ಟು ಸಂಕಟದಲ್ಲಿ ಇರುವುದು ಅವಳಿಗೆ ತುಂಬಾ ದುಃಖವನ್ನ ಉಂಟು ಮಾಡ್ತಿತ್ತು. ಅಹಲ್ಯ ಕೂಡ ಗೌರಿಯ ಕತೆ ಕೇಳಿ ದುಃಖಿಸ್ತಾ ಇದ್ದಳು. ಮಾರನೇ ದಿನ ವಿಮಲಾ ಹಾಗೂ ಅಹಲ್ಯ ಗೌರಿಯ ಮುಂದಿನ ಜೀವನದ ಬಗ್ಗೆ ಮಾತನಾಡುತ್ತಾ ಕುಳಿತಿದ್ರು. ಛೇ, ಗೌರಿ ಬಾಳು ಹೀಗಾಗುತ್ತೆ ಅಂತ ಕಲ್ಪನೆ ಕೂಡ ಮಾಡ್ಕೊಂಡಿರ್ಲಿಲ್ಲ ನಾನು. ಎಷ್ಟು ಒಳ್ಳೆ ಹುಡುಗಿ ಅವಳು, ನೋಡೋದಕ್ಕೆ ಅಪ್ಸರೆಯಾಗಿದ್ದಾಳೆ, ಗುಣದಲ್ಲಿ ಅಪರಂಜಿ, ಇನ್ನೊಬ್ಬರಿಗೆ ನೋವು ಕೊಡೋದಿರ್ಲಿ ಅದರ ಬಗ್ಗೆ ಯೋಚನೆ ಕೂಡ ಮಾಡಿಕೊಂಡವಳಲ್ಲ, ಜೋರಾಗಿ ಮಾತು ಕೂಡ ಆಡಲ್ಲ ಅದಕ್ಕೆ ಅವಳು. ದೇವರು ಅವಳಿಗೆ ಯಾಕೆಷ್ಟು ಕಷ್ಟ ಕೊಟ್ಟಿದ್ದಾನೋ ಏನೋ, ಎಂಥ ಪರಿಸ್ಥಿತಿಲಿದ್ದಾಳೆ ಅವಳು. ಮೊದಲೇ ಮಾತು ಬಾರದ ಮೂಕಿ ತರ ಇರ್ತಿದ್ಲು. ಎಲ್ರೂ ಅವಳನ್ನ ಮೌನ ಗೌರಿ ಅಂತಾನೆ ರೇಗಿಸ್ತಿದ್ರು. ಯಾರ ತಂಟೆಗೂ ಹೋದವಳೇ ಅಲ್ಲ. ಅದಕ್ಕೆ ಏನಾದ್ರೂ ಮಾಡಬೇಕು, ಇಲ್ಲಾಂದ್ರೆ ಅವಳ ಜೀವನ ಬೇರೆಯವರ ಬಾಯಿಗೆ ಆಹಾರ ಆಗ್ಬಿಡುತ್ತೆ. ಬೇರೆಯವರ ನಿಂದನೆ ಸಹಿಸಿ ಬದುಕೋಕೆ ಅವಳಿಂದ ಆಗಲ್ಲ. ನಾವೇನಾದ್ರೂ ಮಾಡಬೇಕು. ಅವಳು ಈ ಊರಲ್ಲಿ ಇರಬಾರ್ದು. ದೊಡ್ಡ ಊರುಗಳಲ್ಲಾದ್ರೆ ಒಂಥರ, ಅಲ್ಲಿ ಒಬ್ರು ಮನೆ ವಿಷಯಕ್ಕೆ ಇನ್ನೊಬ್ರು ತಲೆ ಹಾಕಲ್ಲ. ಆದ್ರೆ ಈ ಚಿಕ್ಕೂರಲ್ಲಿದ್ರೆ ಒಂದೋ ಹುಚ್ಚಿ ಆಗ್ತಾಳೆ, ಇಲ್ಲ ಪ್ರಾಣ ಕಳ್ಕೊತಾಳೆ. ನೀವೇನಾದ್ರೂ ಮಾಡಬೇಕು ಅದಕ್ಕೆ, ನನಗಂತೂ ಏನು ತೋಚುತ್ತಾನೆ ಇಲ್ಲ. ವಿಮಲಳ ಮಾತು ಕೇಳಿ ನಿಟ್ಟುಸಿರನ್ನ ಬಿಟ್ಟ ಅಹಲ್ಯ, ಎಲ್ಲ ನಾವೊಂದುಕೊಂಡಂತಾಗಿದ್ರೆ ಇವತ್ತು ಗೌರಿ ನಮ್ಮ ಅಮ್ಮನ ಸೊಸೆಯಾಗಿರ್ತಿದ್ದಳು. ಅಂದ್ರೆ ಏನ್ ಹೇಳ್ತಿದ್ದೀರಾ ಅದಕ್ಕೆ? ನಿಮ್ ತಮ್ಮ ಅಜಯ್ ಇಷ್ಟಪಟ್ಟ ಹುಡುಗಿ ಗೌರಿನೇನಾ? ಹೌದು ವಿಮಲಾ, ನನ್ನ ಮದ್ವೆಲಿ ಅಜಯ್ ಗೌರಿನ ನೋಡಿದ್ದು. ಅವಳು ನಿನ್ ಜೊತೆ ಮದ್ವೆ ಮನೆ ತುಂಬ ಓಡಾಡ್ತಾ ಇದ್ಲು. ಅಜಯ್ಗೆ ಅವಳು ತುಂಬಾ ಹಿಡಿಸ್ಬಿಟ್ಟಿದ್ಲು.
ಅವನಿಗೆ ಅವಾಗ ಇನ್ನೂ ಹತ್ತೊಂಬತ್ತು ವರ್ಷ, ಗೌರಿಗೆ ಹದಿನಾರು. ಅವನು ಮೆಡಿಕಲ್ ಓದ್ತಾ ಇದ್ದ. ಅಮ್ಮನಿಗೂ ಕೂಡ ಹೇಳ್ಬಿಟ್ಟಿದ್ದ ಅವಳೇ ನಿನ್ನ ಸೊಸೆ ಅಂತ. ಅವನು ಎಂ ಎಸ್ ಮಾಡಿದ ಮೇಲೆ ಗೌರಿಯ ಮನೆಯಲ್ಲಿ ಕೇಳೋಣ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಗೌರಿ ಮದುವೆ ಆಗೋಯ್ತು. ಅಜಯ್ ಅವಳನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದ. ಅವನು ತುಂಬಾ ಭಾವುಕ. ಅವಳ ಮದುವೆ ಆಯ್ತು ಅಂತ ಗೊತ್ತಾದ್ಮೇಲೆ ತುಂಬಾ ಕೊರಗ್ತಾ ಇದ್ದ. ಅವಳ ನೆನಪಿನಿಂದ ದೂರ ಇರಬೇಕು ಅಂತಾನೆ ದೆಹಲಿಯಲ್ಲಿದ್ದಾನೆ. ಈಗ ಅವಳ ಜೀವನ ಈಗಾಗಿದೆ ಅಂದ್ರೆ ಇನ್ನೂ ಬೇಜಾರಾಗ್ತಾನೆ. ಅದಕ್ಕೆ ಅಜಯ್ಗೆ ಇನ್ನು ಗೌರಿ ಮೇಲೆ ಮನಸ್ಸಿದ್ರೆ ಈಗಲೂ ಅವಳನ್ನ ಮದ್ವೆ ಆಗ್ಬೋದಲ್ವಾ? ನಿಮ್ಮ ಮನೇಲಿ ಒಪ್ತಾರ? ನನಗೆ ತಿಳಿದ ಮಟ್ಟಿಗೆ ಮನೆಯಲ್ಲಿ ಎಲ್ಲರೂ ಒಪ್ಪೋದು. ಅಜಯ್ನ ಅಭಿಪ್ರಾಯ ಈಗ ಹೇಗಿದೆಯೋ ಏನೋ ಗೊತ್ತಿಲ್ಲ. ಒಂದ್ಸಲ ಮಾತಾಡಿ ನೋಡಿ ಅದಕ್ಕೆ ಸೂಕ್ಷ್ಮವಾಗಿ ವಿಷಯ ತಿಳಿಸಿ ಅವ್ರೇನು ಹೇಳ್ತಾರೆ ನೋಡೋಣ. ಇದೆಲ್ಲ ಅಷ್ಟು ಅವಸರದಲ್ಲಿ ಮಾಡಿ ಮುಗಿಸೋ ಕೆಲಸ ಅಲ್ಲ ವಿಮಲಾ, ಸ್ವಲ್ಪ ನಿಧಾನವಾಗಿ ಮುಂದುವರಿಬೇಕು. ಗೌರಿ ನೊಂದಿದ್ದಾಳೆ. ಅಜಯ್ನ ಮನಸ್ಸು ಕೂಡ ಈಗ ಹೇಗಿದೆಯೋ ಗೊತ್ತಿಲ್ಲ. ಅಜಯ್ ಅವಳನ್ನ ಮರೆಯದೇ ಇದ್ರೆ ಸಾಕು ಎಂದು ವಿಮಲಾ ದೇವರ ಫೋಟೋಗೆ ಕೈ ಮುಗಿದಳು. ವಿಮಲ ಹೇಳ್ತಾಳೆ, ಅತ್ತೆಗೆ ನಿನ್ನನ್ನ ಅಜಯ್ಗೆ ಕೊಡಬೇಕು ಅನ್ನೋ ಮನಸ್ಸಿತ್ತು. ಅವನು ನಿನ್ನ ಮದುವೆ ಆಗಕ್ಕೆ ಒಪ್ಪಿಲ್ಲ ಅನ್ನೋ ಬೇಜಾರಿಲ್ವಾ ನಿಂಗೆ? ಇಲ್ಲ ಅದಕ್ಕೆ, ನನಗೆ ಮನೇಲಿ ಯಾರನ್ನ ನೋಡ್ತಾರೋ ಅವರನ್ನೇ ಮದುವೆ ಆಗ್ಬೇಕು ಅನ್ನೋದಷ್ಟೇ ಗೊತ್ತಿತ್ತು. ಅಮ್ಮ ನನ್ನ ಮದುವೆ ಆದ್ಮೇಲೆ ಹೇಳಿದ್ದು ಅಜಯ್ಗೆ ನಿನ್ನ ಕೇಳಿದ್ವಿ ಅಂತ. ಅವನು ಬೇರೆ ಯಾರನ್ನೋ ಇಷ್ಟಪಡ್ತಿದ್ನಂತೆ, ಅವಳು ಗೌರಿನಿ ಅಂತ ಗೊತ್ತಿರ್ಲಿಲ್ಲ. ಏನೋ ಗೌರಿ ಹಣೆಯಲ್ಲಿ ಏನು ಬರ್ದಿದ್ಯೋ. ಈಗ ಒಂದು ಕೆಲಸ ಮಾಡ್ತೀನಿ, ಅಜಯ್ಗೆ ಫೋನ್ ಮಾಡ್ತೀನಿ, ಏನ್ ಹೇಳ್ತಾನೆ ನೋಡೋಣ. ಅಹಲ್ಯ ದೆಹಲಿಯಲ್ಲಿ ಕೆಲಸ ಮಾಡ್ತಿರುವ ಅಜಯ್ಗೆ ಕಾಲ್ ಮಾಡಿದಳು. ಅಲೋ ಅಜ್ಜು, ಹೇಗಿದ್ದೀಯಾ? ಆರಾಮಾಗಿದ್ದೀನಿ ಗುಂಡಿ, ನೀವೆಲ್ಲ ಹೇಗಿದ್ದೀರಾ? ಪಾಪು ಏನ್ ಮಾಡ್ತಾ ಇದ್ದಾನೆ? ನಾವೆಲ್ಲರೂ ಚೆನ್ನಾಗಿದ್ದೀವಿ, ಪಾಪುನು ಚೆನ್ನಾಗಿದ್ದಾನೆ. ಹೇಳು, ಮತ್ತಿನ್ನೇನು ವಿಶೇಷ? ಅಜ್ಜು, ಒಂದ್ ಎಲ್ಪ್ ಬೇಕಿತ್ತು. ಏನ್ ಹೇಳೆ ಗುಂಡಿ, ನೀನ್ ಕೇಳೋದೆಚ್ಚ ನಾನ್ ಮಾಡೋದೆಚ್ಚ.
ಕಣೋ.
ನನ್ನ ಫ್ರೆಂಡ್ ಒಬ್ರು ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರಿಗೆ ನಾನು ಹೆಲ್ಪ್ ಮಾಡಬೇಕು ಅಂತ ಅನಿಸ್ತಿದೆ, ಆದರೆ ಹೇಗೆ ಹೆಲ್ಪ್ ಮಾಡಬೇಕು ಗೊತ್ತಾಗ್ತಿಲ್ಲ. ಯಾವ ಫ್ರೆಂಡ್, ಏನು ತೊಂದರೆ ಅಂತ ಹೇಳಿದರೆ ಏನು ಹೆಲ್ಪ್ ಮಾಡ್ಬೋದು ಅಂತ ಹೇಳ್ಬೋದಪ್ಪ. ಅಹಲ್ಯ ಅಜಯ್ಗೆ ಗೌರಿಯ ವಿಷಯವನ್ನೆಲ್ಲ ಹೇಳಿದಳು. ಆದರೆ ಗೌರಿಯ ಹೆಸರನ್ನ ಮುಚ್ಚಿಟ್ಟಳು. ಎಲ್ಲ ವಿಷಯ ತಿಳಿದ ಅಜಯ್, ಅಕ್ಕ, ಈಗ ನಿನ್ನ ಫ್ರೆಂಡ್ಗೆ ಬೇಕಾಗಿರೋದು ಮತ್ತೊಂದು ಮದುವೆ ಅಲ್ಲ, ಆತ್ಮವಿಶ್ವಾಸ. ಅವರಿಗೆ ಸಾಧ್ಯ ಆದರೆ ಮುಂದೆ ಓದೋಕೆ ಹೆಲ್ಪ್ ಮಾಡು, ಇಲ್ಲ ಒಂದು ಕೆಲಸ ಕೊಡಿಸಿ ಅವರ ಕಾಲ ಮೇಲೆ ಅವರು ನಿಲ್ಲೋ ಹಾಗೆ ಮಾಡು. ಮೊದಲು ಅವರನ್ನ ತವ್ರ ಮನೆಯಿಂದ ಹೊರಗೆ ತಂದು ಒಬ್ಬರೇ ಜೀವನ ಎದುರಿಸೋಕೆ ಧೈರ್ಯ ತುಂಬು. ಅಜಯ್ ಹತ್ರ ಮಾತಾಡಿದ ಅಹಲ್ಯ ತನ್ನ ಮುಂದಿನ ನಡೆ ಏನಿರಬೇಕು ಎಂದು ತನ್ನಲ್ಲೇ ಯೋಚಿಸತೊಡಗಿದಳು. ಗೌರಿ ಬಾಳಿನ ದಿಕ್ಕು ಹೇಗೆ ಬದಲಾಗುವುದು ಕಾದು ನೋಡಬೇಕಾಗಿದೆ.